ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾನು ಲೆಂತಿ ಆಗಿರುವಂಥ ಸ್ಯಾರಿ ಪೆಟಿಕೋಟ್ನ ಯಾವ ರೀತಿ ಕಡಿಮೆ ಅಂದರೆ ಉದ್ದ ಇರುವಂಥ ಸ್ಯಾರಿ ಪೆಟಿಕೋಟ್ನ ಯಾವ ರೀತಿ ನಾವು ಶಾರ್ಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಳತೆ ಅವರು ಏನು ಕೊಟ್ಟಿರ್ತಾರಲ್ವ, ಸ್ಯಾರಿ ಅಳತೆ ಪೆಟಿಕೋಟ್ ಕೊಟ್ಟಿದ್ದರೆ ಅದರ ಮೆಜರ್ಮೆಂಟ್, ಫುಲ್ ಮೆಜರ್ಮೆಂಟ್ ಎಷ್ಟಿದೆ ನೋಡ್ಕೊಳ್ಳಿ. ಇಲ್ಲ ಅಂದರೆ ಅವರು ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದರೆ ಬಾಡಿ ಮೆಜರ್ಮೆಂಟ್ನ ತಗೊಳ್ಳಿ. ಸೊ ಅದು ಎಷ್ಟಿದೆ, ಅದು ಅದಕ್ಕೆ ಇದಕ್ಕೆ ಎಷ್ಟು ಎಕ್ಸ್ಟ್ರಾ ಇದೆ ನೋಡ್ಕೊಳ್ಳಿ. ಸೊ ಇದನ್ನು ನಾನೀಗ ಅಳತೆ ಮಾಡಿಟ್ಕೊಂಡಿದ್ದೀನಿ. ಸೊ ಅಷ್ಟಕ್ಕೆ ನಾನು ಇದನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಒಂದು ಸ್ಯಾರಿ ಪೆಟಿಕೋಟು ಎಷ್ಟು ಉದ್ದ ಇದೆ, ಎಷ್ಟು ನೀವು ಲೆಂತ್ ಕಡಿಮೆ ಮಾಡಬೇಕು ನೋಡ್ಕೊಳ್ಳಿ. ನೋಡಿಕೊಂಡು ಒಂದು ಮಾರ್ಕನ್ನ ಹಾಕೋಬೇಕಾಗತ್ತೆ. ಈಗ ನೋಡಿ, ಈ ಲಂಗ ನನಗೆ ಏನಿಲ್ಲ ಅಂದರೂ ಒಂದು 3 ಇಂಚು ಕಡಿಮೆ ಮಾಡಬೇಕಾಗುತ್ತೆ. ಸೊ 3 ಇಂಚು ಕಡಿಮೆ ಮಾಡಬೇಕು. ಹಾಗಾಗಿ ನಾನು ನೋಡಿ, ಯಾವುದೇ ಕಾರಣಕ್ಕೂ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ನಾವು ಲಾಡಿ ಕಟ್ತೀವಲ್ವ, ಈ ಒಂದು ಲಾಡಿ ಕಟ್ಟೋದ್ರಲ್ಲಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಕಡಿಮೆ ಮಾಡೋಕ್ಕೆ ಹೋಗ್ತಾರೆ. ಸೊ ಈ ರೀತಿ ಫೋಲ್ಡ್ ಮಾಡಿ ಕಡಿಮೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮದು ಸ್ಯಾರಿ ಪೆಟಿಕೋಟಿನ ಶೇಪ್ ಅನ್ನುವಂಥದ್ದು, ಅದು ಶೇಪ್ ಅನ್ನುವಂಥದ್ದು ಶೇಪ್ ಔಟ್ ಆಗುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ, ಇಲ್ಲಿ ಸೆಂಟ್ರಲ್ಲಿ ಹಿಡಿತಾರೆ. ಸೊ ಓಕೆನಾ, ಈ ರೀತಿ ಎಲ್ಲ ಹಿಡಿಯೋಕೆ ಹೋಗಬಾರ್ದು. ಈ ರೀತಿ ಹಿಡಿಯೋದ್ರಿಂದ ಸ್ಯಾರಿ ಪೆಟಿಕೋಟು ಶೇಪ್ ಅನ್ನುವಂಥದ್ದು ಕೆಟ್ಟು ಹೋಗ್ಬಿಡತ್ತೆ. ಸೊ ಅದೇ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಹಿಡಿದ್ರೆ ನಮ್ಮದು ಸ್ಯಾರಿ ಪೆಟಿಕೋಟ್ದು ಶೇಪು ಹೋಗಲ್ಲ, ಹಾಗೆ ನೀಟ್ನೆಸ್ ಆಗು ಕಾಣುತ್ತೆ, ನಾವು ಸ್ಟಿಚ್ ಮಾಡಿದ್ದೀವಿ ಅಂತಲೂ ಕಾಣೋದಿಲ್ಲ. ಸೊ ಆ ರೀತಿಯಾಗಿ ಇದನ್ನು ನಾವು ಮಾಡ್ಬೋದು. ಯಾವ ರೀತಿಪ್ಪ ಅಂತಂದರೆ, ಈಗ ಮೊದಲು ಲಂಗನ ನೋಡ್ಕೋಬೇಕು, ಎಷ್ಟು ನಿಮಗೆ ಲೆಂತ್ ಕಡಿಮೆ ಮಾಡಬೇಕು ಅಳತೆ ಮಾಡಿಟ್ಕೊಳ್ಳಿ. ನನಗೀಗ 3 ಇಂಚು ಕಡಿಮೆ ಮಾಡಬೇಕಲ್ವ. ಸೊ 3 ಇಂಚು ಕಡಿಮೆ ಮಾಡಬೇಕು ಅಂದರೆ ಈ ಒಂದು ಲೇಸ್ನ ಬಿಡ್ತೀನಿ. ಲೇಸ್ನ ಬಿಟ್ಟು ನಾನು ಇಲ್ಲಿಂದ ತಗೋತೀನಿ ಎಂದು ಸೀರೆ ಎಡ್ಜು ಸ್ಟಿಚ್ ಹಾಕಿರ್ತೀವಲ್ವ, ಸೊ ಇಲ್ಲಿಗೆ 3 ಇಂಚಿದೆ ಅಲ್ವಾ, ಸೊ 3 ಇಂಚಿಂದು ಅರ್ಧ ಭಾಗ ಅಂದರೆ 1.5 ಇಂಚು ಬರುತ್ತೆ. ನೋಡಿ, ಇದು ಲಂಗ ಸೀದಾ ಇದೆ. ಸೊ ಇವಾಗ ನೋಡಿ, ಈ ರೀತಿ ನಾವು ಇದನ್ನು ಇದರ ಮೇಲೆ ಇಟ್ಕೋಬೇಕು. ಈ ಥರ ಉಲ್ಟಾ ಮಾಡ್ಕೋಬೇಕು. ಮಾಡಿಕೊಂಡಾಗ ಮಾರ್ಕ್ ಎಲ್ಲಿದೆಯಲ್ಲ ಅಲ್ಲಿಗೆ ಕರೆಕ್ಟ್ ಮಡಚಬೇಕು. ನೋಡಿ, ಹೆಚ್ಚು ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ನೀವು ಮಾರ್ಕ್ ಹಾಕ್ಕೊಂಡೇ ಇರ್ತೀರಲ್ವ, ಸೊ ರೌಂಡಾಗಿ ಈ ರೀತಿ ಇಟ್ಕೊಂಡು ಈಗ ನೋಡಿ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಸ್ಟಿಚ್ಚಿಂದು ಏನಿರುತ್ತಲ್ವ, ಈ ಸ್ಟಿಚ್ಚು ಹಾಗೆ ಇಲ್ಲಿ ಸ್ಟಿಚ್ಚು ಕರೆಕ್ಟಾಗಿ ಅದರ ಮೇಲೇ ಪಾಯಿಂಟು ಬರಬೇಕು. ಹೆಚ್ಚು ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು ಸೇಮ್ ಮಾಡಿಕೊಂಡು ಎಲ್ಲಿ ಸ್ಟಿಚ್ ಹಾಕಬೇಕಪ್ಪ ಅಂತಂದರೆ, ಈ ಎಡ್ಜು ಲೇಸಿಂದ ಎಡ್ಜು ಸ್ಟಿಚ್ ಹಾಕಿರ್ತಾರಲ್ವ, ಲೇಸ್ ಅಟ್ಯಾಚ್ ಮಾಡಿರ್ತಾರಲ್ವ, ಸೊ ಇಲ್ಲಿಗೆ ನಾವು ಸ್ಟಿಚ್ ಹಾಕಬೇಕಾಗತ್ತೆ.
ನೋಡಿ, ಇಲ್ಲೇ ಇಟ್ಟು ಮೊದಲಿಗೆ ಲಾಕ್ ಮಾಡಿಕೊಂಡು ಈ ಎಡ್ಜ್ ಮೇಲೇ ಕರೆಕ್ಟಾಗಿ ಸ್ಟಿಚ್ ಹಾಕಿ. ನೋಡಿ, ಇದು ಎಷ್ಟು ನಾವು ಮಡಚಬೇಕಲ್ವ, ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ನಾವು ಸ್ಟಿಚ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ಈ ರೀತಿ ಪೂರ್ತಿ ರೌಂಡಾಗಿ ಸ್ಟಿಚ್ ಹಾಕ್ಕೊಂಡು ಬರಬೇಕಾಗತ್ತೆ. ಸೊ ಸ್ಟಿಚ್ ಹಾಕ್ಕೊಂಡು ಬರ್ತೀವಿ. ಹಾಂ, ಇನ್ನೊಂದು ಹೇಳೋದು ಮರ್ತಿದ್ದೆ. ಕೆಲವೊಬ್ಬರು ಏನು ಮಾಡ್ತಾರೆ, ಒಂದು ಸ್ಯಾರಿ ಪೆಟಿಕೋಟಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ. ಆವಾಗ ಏನು ಒಂದೇ ರೀತಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಲಾಸ್ಟ್ ಸ್ಟಿಚ್ಚು ಮುಗಿತಾ ಬಂದಾಗ ಇಲ್ಲೊಂದು ಸ್ವಲ್ಪ ಹೆಚ್ಚಿದ್ದು ಬರುತ್ತೆ. ಆ ಥರ ಬಂದಾಗ ಈ ಏನು ಜಾಯಿಂಟ್ ಪಾಯಿಂಟಲ್ಲೇ ಒಂದು ಸ್ವಲ್ಪ ಈ ರೀತಿ ಸಣ್ಣದು ಸಣ್ಣದು ಒಂದು ನೀರಿಗೆ ತೊಗೊಳ್ಬೇಕೇ ಹೊರತು ನೀವು ದೊಡ್ಡದಾಗಿ ಎಲ್ಲೆಲ್ಲೋ ನೀರಿಗೆನ ಹಿಡಿಬಾರ್ದು. ಇಲ್ಲಿ ಏನು ಜಾಯಿಂಟಿಂಗ್ ಇರುತ್ತಲ್ವ, ಸೊ ಈ ಜಾಯಿಂಟಿಂಗಲ್ಲಿ ಒಂದು ಸ್ವಲ್ಪ ಹಿಡಿಬೇಕು. ಈ ರೀತಿ ಜಾಯಿಂಟಿಂಗಲ್ಲಿ ಹಿಡಿಬೇಕು ಲಾಸ್ಟ್ ಎಂಡಲ್ಲಿ ಬಂದಾಗ, ಓಕೆನಾ? ನೀವು ಯಾವ್ಯಾವ ರೀತಿನೇ ಇಲ್ಲಿ ಈ ಥರ ಈ ಥರ ಎಲ್ಲ ಹಿಡಿಯೋಕ್ಕೆ ಹೋಗಬೇಡಿ, ಓಕೆನಾ? ಇದೊಂದು ಪಾಯಿಂಟು ನೆನಪಲ್ಲಿರಲಿ. ನೋಡಿ, ಪೂರ್ತಿಯಾಗಿ ಸ್ಟಿಚ್ ಆಯಿತು. ಸೊ ಈಗ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಟರ್ನ್ ಮಾಡಿದಾಗ ಯಾವ ರೀತಿ ನಮ್ಮದು ಲಂಗ ಫಿನಿಶಿಂಗ್ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ, ಎಲ್ಲೂ ಕೂಡ ನೀವು ಫಿಟ್ಟಿಂಗ್ ಮಾಡಿದ್ದೀವಿ ಅಂತ ಎಲ್ಲೂ ಕೂಡ ನಿಮಗೆ ಗೊತ್ತಾಗಲ್ಲ. ನೋಡಿ, ಎಲ್ಲಿ ನಿಮಗೆ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ ನೋಡಿ. ಎಲ್ಲೂ ಕೂಡ ನೀವು ಅದನ್ನು ಮಡಚಿ ಹಿಡ್ದಿದ್ದೀರಂತ ಎಲ್ಲೂ ಕೂಡ ಗೊತ್ತಾಗಲ್ಲ. ಸ್ಯಾರಿ ಪೆಟಿಕೋಟು ಎಷ್ಟು ಚೆನ್ನಾಗಿ ಸ್ಟಿಚ್ ಅನ್ನುವಂಥದ್ದು ಬಂದಿರತ್ತೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಈ ರೀತಿಯಾಗಿ ಟರ್ನ್ ಮಾಡಿ ಇದೇನಿರುತ್ತಲ್ವ ಇದನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಇದನ್ನು ಕ್ಲೋಸ್ ಮಾಡಲಿಲ್ಲ ಅಂದರೆ ಈ ಥರ ಹಾಕ್ಕೊಂಡಾಗ ಈ ಥರ ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಕೆಳಗೆ ಬಿದ್ದಾಗ ಏನಾಗುತ್ತೆ, ಲಂಗದಕ್ಕಿಂತ ಇದು ಉದ್ದ ಅನಿಸುತ್ತೆ. ಸೊ ಇಲ್ಲ ಒಮ್ಮೊಮ್ಮೆ ಆ ಥರನೂ ಆಗಲ್ಲ. ಒಮ್ಮೊಮ್ಮೆ ಏನಾಗುತ್ತೆ, ಇದ್ರೊಳಗಡೆ ಕೊಳೆ ಕುತ್ಕೊಂಡ್ಬಿಡತ್ತೆ. ಸೊ ಈ ಥರ ಕೊಳೆ ಎಲ್ಲ ಕುತ್ಕೋಬಾರ್ದು, ನಮಗೆ ನೀಟಾಗಿ ಫಿನಿಶಿಂಗ್ ಇರಲಿ ಅನ್ನೋರು ಏನು ಮಾಡಿಪ್ಪ ಅಂತಂದರೆ ಇದನ್ನು ಮಾಡಲೇಬೇಕು. ಇದನ್ನು ನೀಟಾಗಿ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡು ಹೋಗಬೇಕು ಅಷ್ಟೇ. ನೋಡಿ, ಈ ರೀತಿಯಾಗಿ ಎಡ್ಜಿಗೆ ನೀಟಾಗಿ ಸ್ಟಿಚ್ನ ಹಾಕೋಬೇಕು.
ಈ ರೀತಿ ಇದನ್ನು ಸ್ಟಿಚ್ ಹಾಕಿದಾಗ ಎಷ್ಟು ಫಿನಿಶಿಂಗ್ ಆಗಿರುತ್ತೆ, ಎಲ್ಲೂ ಓಪನ್ ಆಗಲ್ಲ, ಕೊಳೆನೂ ಯಾವ ರೀತಿಯೂ ಹೋಗೋದಿಲ್ಲ, ಯಾವ ರೀತಿ ಕೊಳೆನೂ ಹೋಗೋದಿಲ್ಲ. ನೀವು ಬ್ಯಾಕ್ ಸೈಡನ್ನು ನೋಡ್ಬೋದು ಎಷ್ಟು ಫಿನಿಶಿಂಗ್ ಆಗಿ ಸ್ಟಿಚ್ ಬಂದಿದೆ. ಎಲ್ಲೂ ಕೂಡ ನಿಮಗೆ ಫಿಟ್ಟಿಂಗ್ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಸೊ ಬೇಕಾದರೆ ನೀವು ಇದ್ರ ಮೇಲೇನೂ ಒಂದು ಸ್ಟಿಚ್ ಹಾಕೋಬೋದು. ಅಂದರೆ ಈ ಲೇಸು ಇಲ್ಲಿ ಬಂದು ಇದ್ರ ಮೇಲೇನೂ ಒಂದು ಹಾಕೋಬೋದು. ಹಾಕ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ, ಬಟ್ ಇಲ್ಲಿ ಮಾತ್ರ ಹಾಕಲೇಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ. ಇಲ್ಲಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಇಲ್ಲ ಅಂದರೆ ನಿಮಗೆ ಬೇಕಾದರೆ ಇಲ್ಲೂ ಕೂಡ ಒಂದು ಸ್ಟಿಚ್ನ ಹಾಕ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾವ ರೀತಿ ನಾನು ಇದನ್ನು saree petticoat ಲೆಂತನ್ನು ಯಾವ ರೀತಿ ಶಾರ್ಟ್ ಮಾಡಿದೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಇದೇ ರೀತಿಯೇ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ಈ ಥರ ಸೆಂಟ್ರಲ್ಲಿ ಹಿಡಿಯೋದು ಈ ರೀತಿಯಾಗಿ ಅಥವಾ ಸೊಂಟದ ಹತ್ರ ಇಡೋದು ಲಾಡಿ ಕಟ್ಟುವಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಏನಾಗುತ್ತೆ, ಸ್ಯಾರಿ ಪೆಟಿಕೋಟ್ ಶೇಪ್ ಅನ್ನುವಂಥದ್ದು ಶೇಪ್ ಔಟ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಯೂಸ್ಫುಲ್ ಆಗಿರುತ್ತೇನೋ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನ್ನಿಸ್ತು, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.